ಇವತ್ತು ನಾವು ದಂಡಾಧಿಕಾರಿ ಅವರ ಆಫೀಸ್ ಮುಂದೆ ಯಾಕೆ ಬಂದಿದ್ದೀವಪ್ಪ ಅಂದ್ರೆ, ಒಂದು ನಿರಂತರ ಮೊನ್ನೆ ಒಂದು 15 ದಿವಸ ಹೋರಾಟ ಐತಿ ಇಡೀ ಬೆಳಗಾವಿ ಜಿಲ್ಲೆ ಒಳಗೆ. ಅದೊಂದು ದೊಡ್ಡ ಐತಿಹಾಸಿಕ ಹೋರಾಟ ಆದಂಗೆ ಆಗೈತಿ. ಆದರೂ ಸರ್ಕಾರ ನಮ್ಮನ್ನು ಎಬ್ಬಿಸೋಗೋಸ್ಕರ ಒಂದು ಪಂಗನಾಮ ಹಾಕೈತಿ. ಏನಪ್ಪ ಅಂದ್ರೆ, 10.25 ರಿಕ್ವೈರಿ ಇತ್ತು ಮೊದಲು, ಈಗ 11.25 ಮಾಡೈತಿ. ಅಂದ್ರೆ ಅದನ್ನು ನಾವು 3500 ಬೇಡಿಕೆ ಇಟ್ಟಿದ್ದೀವಿ. ಆ 3500 ಕೊಡಲಿಲ್ಲ. ಮುಂದೆ ಈ ರಿಕ್ವೇರಿನೂ ಹೆಚ್ಚಿಗೆ ಮಾಡಿಬಿಟ್ಟಾರ. 10.25 ಇದ್ದದ್ದು 11.25 ಮಾಡ್ಯಾರ. ಇದ್ರೊಳಗೆ ದೊಡ್ಡ ಮೋಸ ಐತಿ. ಇನ್ನೂ ಫ್ಯಾಕ್ಟ್ರಿ ಅವರ ತಳಮಳ ನಡೆದೈತಿ. ಇದು 3300 ಏನು ಸರ್ಕಾರ ಕೊಡ್ಬೇಕಂತ ಹೇಳೈತ್ಲ, ಅದಕ್ಕೆ ಇನ್ನೂ ಫ್ಯಾಕ್ಟ್ರಿ ಅವ್ರು, ಕೆಲವೊಂದು ಫ್ಯಾಕ್ಟ್ರಿ ಅವ್ರು ತಳಮಳ ನಡೆಸ್ಯಾರ ಬೆಳಗಾವಿ ಜಿಲ್ಲೆಯಾದ್ಯಂತ. ಇದು ಸರ್ಕಾರದ ತಪ್ಪ ನಡೆ ಅಂತೇಳಿ ಇನ್ನೂ ಮುಧೋಳದೊಳಗೆ ಬೇರೆ ಬೇರೆ ಕಡೆ ಉಗ್ರವಾದ ಹೋರಾಟ ನಡೆದೈತಿ. ಅದಕ್ಕೆ ಈ 10.5 ರಿಕ್ವೇರಿನ ಕಡಾಖಂಡಿತವಾಗಿ ಕಾಯಬೇಕು. ಅದನ್ನು ನ್ಯಾಯಯುತವಾಗಿ ಸಿದ್ದರಾಮಯ್ಯ ಅವರ ಸರ್ಕಾರ ನ್ಯಾಯಯುತವಾಗಿ ಬೆಲೆ ನಿಗದಿ ಮಾಡಿ, ಪರಿಶೀಲನೆ ಮಾಡಿ ನ್ಯಾಯ ಕೊಡಿಸ್ಬೇಕು. ಇದೇನು ಮಾನ್ಯ ಘೋಷಣೆ ಮಾಡಿರಲ್ಲ ಸರ್ಕಾರದವರ, ಇದು ರೈತರನ್ನ ಗೊಂದಲಮಯ ಮಾಡಿ ಹೋಗದೈತಿ. ಗೊಂದಲಮಯ ಅಂದ್ರೆ 3300 ನಾ 50, ನೀ 50 ಅಂತ ಹೇಳಿಬಿಟ್ರಿ. ಅದು ಯಾವ ರೀತಿ? ಈಗ ಕೆಲವೊಂದು ಫ್ಯಾಕ್ಟ್ರಿ ಅವ್ರು ನಿನ್ನೆ ಉಗಾರ್ದವ್ರು ತಗೋರಿ ನೀವು, 3150 ರೂಪಾಯಿ ಬೋರ್ಡ್ ಯಾಕೆ ಹಚ್ಚಿರು? ನಿಮ್ಮ ರೇಟ್ ಪ್ರಕಾರ ಹಚ್ಚಿರವ್ರ. ಮತ್ತೇನೋ ದನಿಗೆ ಹೇಳ್ತೈತಿ ಅದನ್ನ ಹ್ಞೂ ಅಂದಾರ. ಆದ್ರೆ ಇದು ತಪ್ಪು ನಡೆಯೈತಿ. ಇಡೀ ಕರ್ನಾಟಕ ತುಂಬ ಈ ಕಬ್ಬಿನ ಬೆಲೆಗಾಗಿ ಒಂದೇ ಬೆಲೆ ನಿಗದಿ ಮಾಡಬೇಕು, ಒಂದೇ ರಿಕ್ವೇರಿ ಇರಬೇಕು. ಅದನ್ನು ನ್ಯಾಯಯುತವಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿ ಅವರ ಜಿಲ್ಲಾ ಆಡಳಿತ ಎಚ್ಚೆತ್ತುಕೊಂಡ ಇದನ್ನು ಮರುಪರಿಶೀಲನೆ ಮಾಡಿ ಅದನ್ನು ನ್ಯಾಯಯುತವಾಗಿ ಘೋಷಣೆ ಮಾಡ್ರಿ. ಮಾಡದೇ ಇದ್ರೆ ಇಡೀ ಜಿಲ್ಲೆಯಾದ್ಯಂತ ಮತ್ತು ಕರ್ನಾಟಕ ತುಂಬ ಹೋರಾಟ ಆಗುವಂಥ ಚಾನ್ಸ್ ಬರ್ತೈತಿ. ಯಾಕಂದ್ರೆ ಈಗ ನಮ್ಮ ಅಣ್ತಮ್ರ ಕಬ್ಬು ಹೋಗ್ಬೇಕಾಗೈತಿ, ಹೊಂಟಾವ. ಚಾಲು ಮಾಡಿದೇವು ನಾವು ಬೆಳಗಾವಿ ಜಿಲ್ಲೆ ಒಳಗೆ. ಅದನ್ನ ಇಟ್ಕೊಂಡು 2019ರಾಗ ಮಾಡಿದ್ದೀವಲ್ಲ, ಆ ಥರ ಹೋರಾಟ ಮಾಡುವಂಥ ವ್ಯವಸ್ಥೆ ಆಕತಿ. ಮಾನ್ಯ ಮುಖ್ಯಮಂತ್ರಿಗಳೇ, 2013ರೊಳಗೆ ನೀವು ಸರ್ಕಾರದಿಂದ 350 ರೂಪಾಯಿ ಕೊಟ್ಟರೆ ಬೆಂಬಲ ಬೆಲೆ ಸರ್ಕಾರ ಖಜಾನೆ ಒಳಗೆ. ಈಗೇನು ದೊಡ್ಡ ತ್ರಾಸಲ್ಲ, ರೈತರೊಂದು ದೊಡ್ಡ ನೋವಿನೊಳಗದಾರು. ಈಗೂ ಒಂದು ಒಳ್ಳೆ ರೇಟ್, ಒಂದು ರೈತರನ್ನ ಗೊಂದಲ ಇಳಿಸ್ಬೇಡ್ರಿ ನೀವು. ಅಲ್ಲೆಲ್ಲೇ ಹೋಗಿ ಒಡಿಸಿ ಅದನ್ನು ಅಲ್ಲೊಂದು ಕೊಟ್ಟು ಇಲ್ಲೊಂದು ಕೊಟ್ಟು ಮಾಡಕ್ಕೆ ಹೋಗ್ಬೇಡ್ರಿ. ಇಡೀ ಕರ್ನಾಟಕ ತುಂಬ ರೈತರು ಎಲ್ಲ ಒಂದೇ. ನಾವು ಒಬ್ಬ ರೈತಗೆ ನೋವು ಆದ್ರೆ ನಾವು ಇಡೀ ಕರ್ನಾಟಕ ತುಂಬ ಎಲ್ಲ ಹೇಳ್ತೀವಿ. ಮತ್ತು ನೀವು ಒಂದೇ ರೇಟ್ ಘೋಷಣೆ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದೇ ರಿಕ್ವೈರಿ ಘೋಷಣೆ ಮಾಡ್ಬೇಕು.
ಮಹಾದೇವ ಮಡಿವಾಳ ಅವರು ತಾಲೂಕು ಅಧ್ಯಕ್ಷರು, ಅವರ ನೇತೃತ್ವದಾಗೇನೆಲ್ಲ ನಮ್ಮ ರೈತ ಬಾಂಧವರು ಬಂದಿದ್ದೀರಿ. ಸೊ ಈಗಾಗಲೇ ಒಂದು ವಾರದ ಹಿಂದೆ ತಾವೆಲ್ಲ ನ್ಯಾಯಯುತ ದರದ ಸಲುವಾಗಿ ನಮ್ಮ ಎಲ್ಲ ರಸ್ತೆಗಳನ್ನ ಬಂದ್ ಮಾಡಿಕೊಂಡು ಉಗ್ರ ಒಂದು ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆಲ್ಲ ತಮ್ಮ ಮನವಿಯನ್ನು ಸಲ್ಲಿಸಿ ಒಂದು ಆದೇಶ ಬರೋವರೆಗೂ ಕೂಡ ತಾವು ಸ್ಟ್ರೈಕಲ್ಲಿದ್ರಿ. ನಾವು ಕೂಡ ತಮ್ಮ ಹತ್ರ ಒಂದು ಎರಡು ಮೂರು ಸರಿ ಬಂದಿದ್ವಿ. ಸೊ ಈಗ ನೀವೇನು ಸರ್ಕಾರದ ಆದೇಶ ಬಂದಿದೆ, ಅದರಲ್ಲಿ ಕೂಡ ಸ್ವಲ್ಪ ನಿಮ್ಗೆ ಅನ್ಯಾಯ ಆಗ್ತಾ ಇದೆ ಅನ್ನೋ ಒಂದು ಮನವಿಯನ್ನು ಕೊಟ್ಟಿದ್ದೀರಿ. ಸೊ ಸದರಿ ವಿಚಾರವನ್ನು ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ತರುವಂಥ ಒಂದು ವಿಷಯವನ್ನು ಮಾಡ್ತೀನಿ ಅಂತ ಹೇಳ್ತಾ, ಆಮೇಲೆ ಇನ್ನೊಂದು ಏನು ನಿಮ್ಮ ಹೋರಾಟದ ಕೇಂದ್ರ ಇತ್ತು, ಅಲ್ಲೇ ತಂದು ಆದೇಶ ಕೊಟ್ಟಾಗೂ ಕೂಡ ಅಲ್ಲಿ ಸ್ವಲ್ಪ ಆಕ್ಷೇಪಣೆ ವ್ಯಕ್ತಪಡಿಸಿದ್ರೆ ಅವತ್ತೇ ಸರಿ ಆಗ್ತಿತ್ತೇನೋ. ಕಡೆ ನೀವೆಲ್ಲ ಇಲ್ಲಿ ನೋಡ್ಕೊಂಡು ತಾವು ಕೊಟ್ಟಿದ್ದೀರಿ.
ಸರಿ ಸರ್.
ಇದನ್ನು ಕೊಟ್ಟು ಕಳಿಸುವಂಥದ್ದು ವ್ಯವಸ್ಥೆ ಮಾಡ್ತೀವಿ. ಸರ್ಕಾರ ಆಯಿತು, ಆಡಳಿತ ಆಯಿತು, ಯಾವತ್ತು ರೈತರ ಹಿತದಲ್ಲಿದೆ. ಏನಾದರೂ ವ್ಯತ್ಯಾಸ ಇದ್ರೂ ಕೂಡ ಅಲ್ಲಿ ಅದನ್ನು ಸರಿಪಡಿಸ್ಕೋತಾರೆ ಅನ್ನೋ ಒಂದು ಮಾತನ್ನ ಹೇಳ್ತಾ ತಮಗೆ ಮನವಿಯನ್ನು ಕೊಡ್ತೀವಿ.
ಫ್ಯಾಕ್ಟ್ರಿಗಳ ಮಹಾರಾಷ್ಟ್ರ ಸಾಂಗ್ಲಿ ಜಿಲ್ಲೆ ಒಳಗೆ 3500 ಘೋಷಣೆ ಮಾಡ್ಯಾರ. ಸಾಂಗ್ಲಿ ಜಿಲ್ಲೆ ಒಳಗೆ, ಸಾಂಗ್ಲಿ ಜಿಲ್ಲೆ ಒಳಗೆ 3500 ಘೋಷಣೆ ಮಾಡ್ಯಾರು. ಇಲ್ಲಿ ನಮ್ಮ ಕರ್ನಾಟಕದೊಳಗೆ 3300 ಘೋಷಣೆ ಮಾಡ್ಯಾರ ಅಂತ ಹೇಳ್ತಾರು. ಅದನ್ನ ಕೊಡುವಾರು ಈಗ ಮಹಾರಾಷ್ಟ್ರಕ್ಕೆ ಕಬ್ಬ ತರತ್ತಾರ. ಮಹಾರಾಷ್ಟ್ರದ ಅವ್ರಿಗೆ ಮೂರು.